ಲವ್, ಏನೋ ನಿಂದು ಇಷ್ಟೊತ್ತಲ್ಲಿ?
ಲವ್, ನಾನು ಲೆಟ್ರು ಬರ್ದಾಯ್ತು ಕಣೋ, ಒಂದ್ಸರಿ ಓದಿ ಹೇಳ್ತೀನಿ ನೋಡು.
ಅಯ್ಯೋ, ಲವ್ ಲೆಟ್ರಾ ಇಷ್ಟೊತ್ತಲ್ಲ ನನ್ಗ? ಮಗ, ನನ್ಗೆ ಅವೆಲ್ಲ ಅರ್ಥ ಆಗಲ್ಲ. ನೀನು ಬರ್ದಿರೋದು ಲವ್ ಲೆಟ್ರು, ಲೀವ್ ಲೆಟ್ರಲ್ಲ. ಹುಡುಗಿಗೆ ತಾನೇ ಬರ್ದಿರೋದು.
ಮತ್ತಿನ್ಯಾರಿಗೆ ಬರಿಲ್ಲೋ ನಾನು?
ಸಿಟ್ಟು ಮಾಡ್ಕೋಬೇಡ ಮಗ, ನೀನು ಬರ್ದಿರೋದು ಹುಡುಗಿಗೆ ತಾನೇ, ಅದನ್ನು ಹುಡುಗಿನೇ ಚೆಕ್ ಮಾಡ್ಬಿಟ್ಟು ಹೇಳಬೇಕು. ಹುಡುಗರಿಗೆ ಏನು ಬರೆದ್ರೆ ಇಷ್ಟ ಆಗುತ್ತೆ, ಏನು ಬರೆದ್ರೆ ಇಷ್ಟ ಆಗಲ್ಲ ಅಂತ ನನಗೆ ಹೆಂಗೋ ಅರ್ಥ ಆಗಬೇಕು. ಹಾಂ ಮಗ, ಬೆಳಿಗ್ಗೆ ಯಾರಾದರೂ ಹುಡುಗಿಗೆ ತೋರಿಸಿ ಚೆಕ್ ಮಾಡಿಸು. ಅವಳು ಓಕೆ ಅಂದರೆ ನೆಕ್ಸ್ಟ್ ಏನಂತ ಯೋಚನೆ ಮಾಡೋಣ. ಓಕೆನಾ? ನಾನು ಮಲಗಬೇಕು, ಬಾಯ್, ಗುಡ್ ನೈಟ್.
ಲೋ ಲೋ
ಬೀಸೋ ದೊಂಡಿಂದ ತಪ್ಸ್ಕೊಂಡ್ರೆ 100 ವರ್ಷ ಆಯಸ್ಸು.
ಇದನ್ನು ಯಾವ ಹುಡುಗಿಗೆ ಹೋಗಿ ತೋರಿಸ್ಲೆ ನಾನು? ಒಂದು ಬರೀ ಇದೇ ಕತೆ ಆಯಿತು.
ಇದಕ್ಕೆ ಬಣ್ಣ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಲ್ವಾ? My dear, can I address you as a dear? I don't know what you think of me, but for me, you are my son. You are my light of my life.
ಯಾರೋ ಯಾರೋ ಅವನು ಈ ಲೆಟ್ರ್ ಇಟ್ಟಿರೋನು? ಬ್ರಿಟನ್ ರಿಟರ್ನ್, ಸನ್ ಅಂತೆ ಮೂನಂತೆ, ಲೈಟ್ ಅಂತೆ ಡಾರ್ಕ್ ಅಂತೆ. ಮರ್ಯಾದೆಯಿಂದ ನನ್ನ ಮುಂದೆ ಬಂದರೆ ಸರಿ, ಇಲ್ಲ ಅಂದರೆ ಈ ಲೆಟರ್ನ ತೊಗೊಂಡೋಗಿ ಪೊಲೀಸ್ರಿಗೆ ಕೊಡ್ತೀನಿ. ಈ ಹ್ಯಾಂಡ್ ರೈಟಿಂಗ್ ನೋಡಿ ಯಾರು ಬರ್ದಿರೋದು ಅಂತ ಪೊಲೀಸರು ಒಂದೇ ನಿಮಿಷದಲ್ಲಿ ಕಂಡಿಡ್ಬಿಡ್ತಾರೆ. ಆಮೇಲೆ ಪೊಲೀಸರು ಎತ್ತಾಕೊಂಡೋಗಿ ರುಬ್ಬಿದ್ರೇನೆ ಇನ್ನಂಥ ರೋಡ್ ರೋಮಿಯೋಗಳಿಗೆ ಬುದ್ಧಿ ಬರೋದು. ಸರ್, ನೀವು?
ಹಾಂ, ನಾನೇ. ಮತ್ತು ಆ ಲೆಟ್ರ್ ಬರ್ದಿದ್ದು ಕೂಡ ನಾನೇ. ನೀನು ಮೊದಲು ನಿನ್ನ ಕೈಲಿರೋ ಪೊರ್ಕೆನ ಕೆಳಗೆ ಎಸಿತ್ಯಾ?
Sorry sir.
ನಿನ್ನನ್ನು ಈ ಹೆಮ್ಮಾರಿ ರೂಪದಲ್ಲಿ ನಂಗೆ ನೋಡೋಕ್ಕಾಗ್ತಾ ಇಲ್ಲ.
ನೀವೇನು ಸರ್ ಇಲ್ಲಿ?
ಅದು
ಓ, ನಿನ್ನೆ ರಾತ್ರಿ ನಿಮ್ಮ ಹುಡುಗಿಗೆ ಬರೀತಿದ್ರಲ್ಲ, ಅದೇನಾ ಇದು?
ಹಾಂ, ಅದೇ ಇದು. ಈ ಲೆಟ್ರನ್ನ ಒಂದು ಹುಡುಗಿ ಕೈಲಿ ಕೊಟ್ಟರೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ ಅನ್ನಿಸ್ತು.
ಓ, ನಿಮ್ಮ ಕಂಪನಿಲಿ ಪ್ರಾಡಕ್ಟ್ ಕ್ವಾಲಿಟಿ ಟೆಸ್ಟ್ ಮಾಡ್ತಿರಲ್ಲ, ಹಾಗೆ ಈ ಲವ್ ಲೆಟರ್ ಟೆಸ್ಟ್ ಮಾಡ್ತಿದ್ದೀರಾ ಅನ್ನಿ.
ಏನೋ ಒಂದು.
ಸರ್, ಈ ಇಂಗ್ಲೀಷಲ್ಲೆಲ್ಲ ಲೆಟ್ರ್ ಬರೆದ್ರೆ ಏನು ಚೆನ್ನಾಗಿರುತ್ತೆ ಸರ್? ನಮ್ಮ ಕಸ್ತೂರಿ ಕನ್ನಡದಲ್ಲಿ ಲೆಟ್ರ್ ಬರಿಬೇಕು. ನೀವು ಬರೆಯೋ ಲೆಟ್ರ್ ಹೆಂಗಿರಬೇಕು ಅಂದರೆ ಅದನ್ನು ಓದೋರು ಕಣ್ಣು ಮುಚ್ಕೊಂಡು ನಿಮ್ಮನ್ನ ಒಪ್ಕೊಬಿಡ್ಬೇಕು, ಹಾಗಿರಬೇಕು.
ಹೀಗೆಲ್ಲ ಹೇಳೋದು ಸುಲಭ, ಆದರೆ ಬರೆಯೋದು ಎಷ್ಟು ಕಷ್ಟ ಗೊತ್ತಾ? ನೀವೇನು ಹೇಳ್ಬಿಡ್ತೀರ ಹಾಗೆ ಬರೀ ಹೀಗೆ ಬರೀ ಅಂತ. ನಾನೇನು ಮೈಸೂರು ಮಲ್ಲಿಗೆ ಕವಿ KS Narasimhaswamy ಅಲ್ಲಮ್ಮ, ನನಗೆ ಬರೆಯೋಕ್ಕೆ ಬರೋದೇ ಹೀಗೆ.
ನಾನೇನು ಅಮೃತ ಪ್ರೀತಮ್ ಅಲ್ಲ ಸರ್, ಅಮೃತ ಅಷ್ಟೇ. ನೀವು ಕನ್ನಡದಲ್ಲಿ ಲೆಟ್ರ್ ಬರೆಯೋದಾದ್ರೆ ನಾನು ನಿಮಗೆ ಹೆಲ್ಪ್ ಮಾಡ್ಬೋದು ಅಷ್ಟೇ.
ಅಷ್ಟಕ್ಕೂ ಈ ಅಮೃತ ಪ್ರೀತಮ್ ಯಾರು?
ಅವರು ತುಂಬ ಫೇಮಸ್ ಹಿಂದಿ ಕವಯಿತ್ರಿ. ಅವ್ರು ಬರೆದಿರೋ ಕತೆಗಳಿಗಿಂತ ಅವ್ರು ಬರೆದಿರೋ ಪ್ರೇಮ ಕವನಗಳೇ ತುಂಬ ಫೇಮಸ್ಸು. ಒಂದು ನಿಮಿಷ ಸರ್, ಬಂದೆ. ಪ್ರೀತಿ ಪ್ರೇಮದ ಬಗ್ಗೆ ಇಡೀ ವಿಶ್ವದಲ್ಲಿ ಸಾವಿರಾರು ಕವಿಗಳು ಲಕ್ಷಾಂತರ ಕವಿತೆಗಳನ್ನು, ಹಾಡುಗಳನ್ನು ಬರೆದಿದ್ದಾರೆ. ಬೆಳಗೆದ್ದರೆ ಸಾಕು ರೇಡಿಯೋದಲ್ಲಿ ಬರುವ ಭಾವಗೀತೆಗಳಿಂದ ಹಿಡಿದು ಸಾವಿರಾರು ಸಿನಿಮಾ, ನಾಟಕಗಳಲ್ಲಿ ಪ್ರೀತಿ ಬಗ್ಗೆ ಹೇಳೋದನ್ನು ಕೇಳ್ತಾನೆ ಇರ್ತೀವಿ. ನಮ್ಮ ಪುರಾಣಗಳಲ್ಲಿ ಬರುವ ಪಾತ್ರಗಳು ಅದಕ್ಕೇನೂ ಹೊರತಾಗಿಲ್ಲ. ರಾಮ ಸೀತೆ, ಶಿವ ಪಾರ್ವತಿ, ರಾಧೇಶ್ಯಾಮ, ಹೀಗೆ ಪಟ್ಟಿ ಬೆಳೀತಾನೆ ಹೋಗತ್ತೆ. ಆದರೆ ಈ ಎಲ್ಲ ಪ್ರೇಮ ಕಾವ್ಯಗಳ ಕತೆಗಳ ಅರ್ಥ ನನಗೆ ತಿಳಿದಿದ್ದು ನೀವು ನನ್ನ ಬದುಕಿನಲ್ಲಿ ಬಂದ ಮೇಲೆ.
ಇಷ್ಟು ದಿನ ಬರೀ ಒಂದು ಹಾಡಾಗಿ, ಕತೆಯಾಗಿ, ಪಾತ್ರವಾಗಿ ತೋರುತ್ತಾ ಇದ್ದುದೆಲ್ಲವೂ ಈಗ ಇದ್ದಕ್ಕಿದ್ದಂತೆ ಜೀವ ಪಡೆದಂತೆ, ಭಾವಗಳನ್ನು ಅನುಸರಿಸಿದಂತೆ ಅನಿಸುತ್ತಿದೆ. ರಾಮ ನಾನಾದರೆ ನೀವೇ ಸೀತೆಯೇನೋ ಅನ್ನುವ ಹಾಗೆ, ನೀವು ನನ್ನ ಪಾಲಿನ ರಾಧೆಯಾದ ಹಾಗೆ ಏನೇನೋ ಕಲ್ಪನೆಗಳು. ಇನ್ನು ಹೀಗೆ ಇಬ್ಬರು ನದಿಯ ಆಚೆ ಈಚೆಗಿನ ದಡದಲ್ಲಿ ಹೆಜ್ಜೆ ಹಾಕಿದ್ದು ಸಾಕು. ಬನ್ನಿ, ಇನ್ನಾದರೂ ಬಾಳ ದೋಣಿಯಲ್ಲಿ ಇಬ್ಬರು ಜೊತೆ ಸೇರಿ ಸಾಗೋಣ. ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವ ನಿಮ್ಮವನು. ಓಕೆನಾ ಸರ್? ಸರ್, ನಿಮ್ಮ ಹುಡುಗಿ ಜೊತೆ ಲಾಲ್ ಬಾಗಲ್ಲಿ ಜಾಗಿಂಗ್ ಹೋಗ್ಬಿಟ್ರಾ ಏನು ಕತೆ?
ನೀನು ಹೇಳಿದಾಗೆ ಆದಷ್ಟು ಬೇಗ ನಾನು ನನ್ನ ಹುಡುಗಿ ಒಟ್ಟಿಗೆ ಜಾಗಿಂಗ್ ಹೋಗೋ ಹಾಗಾಗಲಿ ಅನ್ನೋ ನಿನ್ನ ಹಾರೈಕೆ ಈಡೇರಲಿ.
ತಗೊಳ್ಳಿ.
Thanks Amrutha, bye.
ನಾನು ನನ್ನ ರೈಟ್ ಪರ್ಸನ್ಗೆ ಇದೇ ಥರ ಒಂದು ಲೆಟ್ರು ಬರ್ದ್ಕೊಡೋ ಹಾಗಾಗಿದ್ರೆ ಅವರು ಫೋನ್ ಮಾಡ್ತಾರೆ, ಕಟ್ ಮಾಡ್ತಾರೆ. ನಾನು ಅವ್ರಿಗೆ ಬಾಯಿ ಬಿಟ್ಟು ಏನು ಹೇಳಬೇಕು ಅದನ್ನು ಹೇಳ್ಬಿಡೋಣ ಅಂತ ಅನ್ಕೋತೀನಿ, ಮತ್ತೆ ಬಾಯಿ ಕಟ್ಟು ಹೋಗುತ್ತೆ, ಸುಮ್ಮನೆ ಆಗ್ತೀನಿ.
ಏನೇ ಸವಿತಾ ಬರಕ್ಕೆ ಹೇಳ್ ಕಳ್ಸಿದ್ಯಲ್ಲ, ಏನು ಸಮಾಚಾರ?
ಮೀನಾಕ್ಷಿ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು.
ಏನೇ ಅದು? ಮತ್ತೆ ಏನಾದರೂ ಆ ರಾಹುಲ್ ಕಿತಾಪತಿ ಮಾಡ್ತಾ ಇದ್ದಾನಾ?
ಅಯ್ಯೋ, ಅವ್ನ್ದಿದ್ದಿದ್ದೆ ಕಣೆ. ಅವ್ನ ಫ್ರೆಂಡ್ ಏನೋ ಎಂಗೇಜ್ಮೆಂಟ್ ಅಂತೆ, 30,000 ಕೊಡು ಅಂತ ಕೂತಿದ್ದಾನೆ. ಇವನ್ ಕಾಡದಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗೋಗ್ಬಿಟ್ಟಿದೆ ಕಣೆ.
ಹೌದೇನೆ? ಹಾಗಾದ್ರೆ ಈ ರಾಹುಲ್ಗೆ ಏನು ಮಾಡಿದ್ ಇವಾಗ?
ಮೀನಾಕ್ಷಿ, ನಿನ್ನ ಹತ್ರ ನಾನು ಆ ವಿಷಯ ಹೇಳಕ್ಕಲ್ಲ ಕರೆದಿದ್ದು. ನಾನು ಅಮೃತನ ಹತ್ರ ದುಡ್ಡು ಕೇಳಿದ್ದೆ ಅಲ್ವಾ, ಅವಳು ನೋಡಿದ್ರೆ ಇನ್ನೊಂದು ರಾಮಾಯಣ ಮಾಡಿಟ್ಟಿದ್ದಾಳೆ.
ಆ ಅಮೃತ ದಡ್ಡಿ ಏನು ಮಾಡಿದ್ಲು?
ಅವಳು ಮೊದಲು ದುಡ್ಡಿಲ್ಲ ಅಂದ್ಲು.
ಹ್ಞೂ
ದುಡ್ಡು ಯಾಕೆ ಅಂತ ಕೇಳಿದ್ಲು. ನಾನು ತಲೆ ಉಪಯೋಗಿಸಿ ನನಗೆ ಆಗಾಗ ಹೊಟ್ಟೆ ನೋವು ಬರ್ತಾ ಇದೆ, ಡಾಕ್ಟ್ರು ಮಾಸ್ಟರ್ ಚೆಕಪ್ ಮಾಡಿಸ್ಬೇಕು ಅಂದರು, ಅದಕ್ಕೆ ನಂಗೆ ದುಡ್ಡು ಬೇಕು ಅಂತ ಹೇಳಿದೆ. ನಿನ್ನ ಹತ್ರ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ನಾನು ಅಂಜಲಿ ಹತ್ರ ಕೇಳ್ತೀನಿ ಬಿಡು ಅಂದೆ. ಅದಕ್ಕೆ ಅವಳಿಗೆ ಕರಳು ಚುರ್ಕ್ ಅಂದ್ಬಿಡ್ತು.
ಹ್ಞೂ ಅಂದರೆ ನಿಂಗೆ ನಿಜವಾಗ್ಲೂ ಹೊಟ್ಟೆ ನೋವಿಲ್ಲ ತಾನೇ?
ಎಂಥದ್ದು ಇಲ್ಲ, ಆ ಹೊಟ್ಟೆ ನೋವಿನ ಐಡಿಯಾ ನೀನೇ ಹೇಳ್ಕೊಟ್ಟಿದ್ದು.
ನಾನು ಹೇಳಿದ್ನಾ? ನಾನು ನಿಂಗೆ ಈ ಥರ ಹೇಳಿದ್ದು ನೆನಪೇ ಇಲ್ವಲ್ಲ?
ನೀನು ನನಗೆ ನೇರವಾಗಿ ಹೇಳಲಿಲ್ಲ. ಆದರೆ ಅವತ್ತು ಊರಿನಲ್ಲಿರೋರು ಯಾರಿಗೋ ಹೊಟ್ಟೆ ನೋವು ಅಂತ 4 ದಿನ ಊರಿಗೆ ಹೋಗಿದ್ದೆ ಅಲ್ವಾ, ಆ ವಿಷಯ ಆ ಕ್ಷಣಕ್ಕೆ ನೆನಪಾಯ್ತು ನನಗೆ.
ಆ ಬಾ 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 ಬಾ, ಜಗತ್ ಕಿಲಾಡಿ ಕಣೆ ನೀನು.
ಆದರೆ ಏನು ಪ್ರಯೋಜನ ಹೇಳು? ಈ ಅಮೃತ ದುಡ್ಡು ಅಡ್ಜಸ್ಟ್ ಮಾಡ್ತಾಳ ಅಂತ ನೋಡಿದ್ರೆ ಅವಳು ಈ ವಿಷಯನ ಹೋಗಿ ಮೇಡಮ್ ಹತ್ರ ಹೇಳಿದಾಳೆ. ಆ ಮೇಡಮ್ಮು ಇಲ್ಲೇ ತುಂಬ ಡಾಕ್ಟ್ರುಗಳ ಪರಿಚಯ ಇದೆ, ನಿನ್ನ ಚಿಕ್ಕಮ್ಮನ್ನ ಇಲ್ಲೇ ಬರಕ್ಕೆ ಹೇಳು ಅಂತ ಹೇಳಿದಾರಂತೆ.
ದುಡ್ಡಿಲ್ಲ ಕಾಸಿಲ್ಲ. ಈ ರಾಹುಲ್ ಬೇರೆ ದುಡ್ಡು ಕೊಡು ಇಲ್ಲ ಅಮೃತನ್ ಕೊಟ್ಟು ಮದುವೆ ಮಾಡು ಅಂತಿದ್ದಾನೆ. ಅಮೃತ ಅಲ್ಲಿ ಕರೀತಾ ಇದ್ದಾಳೆ.
ಅಯ್ಯಯ್ಯೋ, ಅವನಿಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಿಮ್ಮ ಮನೆಗೆ ಬರ್ತಾನೆ, ನಿನ್ನೆ ದೊಡ್ಡಮ್ಮ ನಿನ್ ಗಂಡನೇ ದೊಡ್ಡಪ್ಪ ಅಂತಾನೆ. ಇನ್ನು ಅಮೃತ ದೊಡ್ಡ ಆಲದ ಮರ ದುಡ್ಡು ಕೊಡೋದು ಅಂತ ತಿಳ್ಕೊಂಡು ಪ್ಲೇಟೇ ಚೇಂಜ್ ಮಾಡ್ತಾ ಇದ್ದಾನಾ? ನಿನ್ನ ಕಾಲ್ ಮೇಲೆ ನೀನೇ ಕಲ್ಲೆ ತಕೋತಾ ಇದೀಯ ಕಣೆ. ನೀನು ಅವನಿಗೆ ಸರಿಯಾಗಿ ಜೋರ್ ಮಾಡಿ ಕೇಳ್ಬೇಕಾಗಿತ್ತು.
ಜೋರ್ ಮಾಡದೆ ಇರ್ತೀನ ಮೇನಾ? ನಾನು ಜೋರ್ ಮಾಡಿದ್ರೆ ಅವನು ನೀನು ನಿನ್ನ ಫ್ರೆಂಡ್ ಸೇರ್ಕೊಂಡು ಮಾಡಿದ ಪ್ಲ್ಯಾನ್ ನನಗೆ ಗೊತ್ತು, ಒಂದೇ ದುಡ್ಡು ಕೊಡು ಇಲ್ಲ ಹೆಣ್ಣು ಕೊಡು ಅಂತ ಹೇಳ್ತಾ ಇದ್ದಾನೆ.
ಸವಿತಾ, ಆ ರಾಹುಲ್ ಹತ್ರ ನಾವು ತುಂಬಾ ಹುಷಾರಾಗಿರ್ಬೇಕು. ಅವನೊಂಥರ ಮುಳ್ಳಿದ್ದಂಗೆ. ಮುಳ್ಳಿನ ಮೇಲೆ ಸೀರೆ ಬಿದ್ದಾಗ ನಾವು ಹೆಂಗೆ ತಗೋಬೇಕು ಹಂಗೆ ತಗೋಬೇಕು, ಇಲ್ಲಾಂದ್ರೆ ಸೀರೆನೇ ಹರಿದೋಗ್ಬಿಡುತ್ತೆ, ಗೊತ್ತಾ?
ಅದಕ್ಕೆ ನಾನೇನು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ.
ಸರಿ, ಅಮೃತಂದು ಏನಂತ ಇವಾಗ ನಿನ್ನನ್ನು ಬೆಂಗಳೂರಿಗೆ ಬಾ ಅಂತ ಕರಿತಾ ಇದ್ದಾಳಾ?
ನಾನು ಅವಳ ಜೊತೆ ಹೋಗೋದೇ ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ. ಈಗ ರಾಹುಲ್ ಬೇರೆ ಇಲ್ಲಿಲ್ಲ. ಅಂಜಲಿ ಹತ್ರ ಹೋಗೋಣ ಅಂದರೆ ಅವಳು ಬೇರೆ ಗಂಡನ ಜೊತೆ ಊರಿಗೆ ಹೋಗಿದ್ದಾಳೆ. ಈಗ ಅಮೃತನ ಜೊತೆ ಹೋಗೋದು ಒಳ್ಳೇದಲ್ವಾ?
ಸರಿ, ನೀನು ಹೋಗ್ಬಾ. ಬೆಂಗಳೂರು ದೊಡ್ಡೂರು, ಹುಷಾರು. ಅಲ್ಲಿ ಅಮೃತ ಯಾರ ಮನೇಲಿ ಏನು ಕೆಲಸ ಮಾಡ್ತಿದ್ದಾಳೋ ಏನೋ.
ಅದೇ ನನಗೂ ಅನುಮಾನ ಆಗ್ತಾ ಇರೋದು. ಆ ಅಮೃತ ಬನ್ನಿ ಅಂತ ಕರೆದ್ಲು, ಈ ನಮ್ಮ ಯಜಮಾನ್ರು ಬೇಡ ಅಂತ ಕೂತಿದ್ದಾರೆ. ಆಮೇಲೆ ಹೇಗೋ ಅಮೃತ ಅವ್ರ ಅಪ್ಪನ ಒಪ್ಸಿದ್ಲು.
ಹಾಗಿದ್ರೆ ಸವಿತಾ, ನೀನು ಹೋಗ್ಲೇಬೇಕಾ? ಹೋಗ್ಲೇಬೇಕು. ಅಮೃತ ಅಲ್ಲಿ ಏನು ಮಾಡ್ತಾಳೆ, ಹೇಗಿದ್ದಾಳೆ ಎಲ್ಲ ತಿಳ್ಕೊಬೇಕು. ಆದರೆ ನೀನು ಸ್ವಲ್ಪ ಹುಷಾರಾಗಿರ್ಬೇಕು.
ಸರಿ ಮೀನಾ, ನಾನಿನ್ ಬರ್ತೀನಿ, ಅವ್ರು ಬರೋ ಹೊತ್ತಾಯ್ತು.
ಸರಿ, ನೀನು ಹುಷಾರಾಗಿ ಹೋಗು. ಹೋದ್ಮೇಲೆ ಅಲ್ಲೇನಾಯ್ತು ಎಂತಾಯ್ತು ಅಂತ ನನಗೆ ಫೋನ್ ಮಾಡಿ ವಿಚಾರ ತಿಳಿಸು, ಗೊತ್ತಾಯ್ತಾ?
ಆಯ್ತು, ಬರ್ತೀನಿ.
ಹುಷಾರು.
ಹಾಂ.
ನಮ್ಮ ರಾಂಗ್ ನಂಬರ್ ನನ್ನ ಎದುರುಗಡೆ ಬಂದಾಗ ನಾನು ಅವ್ರಿಗೆ ಹೇಗೆ ಪ್ರಪೋಸ್ ಮಾಡಲಿ? ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಥರ, ಅರೇ Nandini Nandini I love you ರೀ ಅಂತ ಪ್ರಪೋಸ್ ಮಾಡಲಾ? ಅಥವಾ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿನಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಸೀರೆ, ಹೂವು, ಹಣ್ಣು, ತಾಂಬೂಲ ಸಮೇತ ಕೈಯಲ್ಲಿ ಇಟ್ಕೊಂಡು ಪ್ರಪೋಸ್ ಮಾಡಲಾ? ಇಲ್ಲ ಅಂಬರೀಷ್ ಅಣ್ಣನ ಥರ? ಅದೆಲ್ಲ ಆಗಲ್ಲ. ಹಾಂ, ಜ್ವಾಲಾಮುಖಿ ಸಿನಿಮಾದಲ್ಲಿ ನಮ್ಮ ಅಣ್ಣವರು ಮೊದಲು ಹೀರೋಯಿನ್ನ ರೇಗಿಸಿ ಆಮೇಲೆ ಏನ್ರಿ ಕಟ್ಕೊಂಡು ಹೆಂಡ್ತಿನ ಆಕ್ಷೇಪಣೆ ಮಾಡ್ದಂಗೆ ಮಾಡ್ತೀರಲ್ಲ ಅಂತ ಕೇಳಿದಾಗ, ಆಯ್ತು ಬಿಡಿ ಕಟ್ಕೊಂಡು ಮೇಲೇನೆ ಆಕ್ಷೇಪಣೆ ಮಾಡ್ತೀನಿ ಅಂತ ಹೇಳೋದ?
ನಮ್ಮ ಆಟೋ ರಾಜ ಶಂಕರ್ನಾಗ್ ಅವ್ರ ಥರ ಜೊತೆಯಲಿ ಜೊತೆ ಜೊತೆಯಲಿ ಇರುವೆಯ ಹೀಗೆ ಎಂದು ಅಂತ ಹಾಡು ಹೇಳೋದು ಯಾವಾಗ? ಇಲ್ಲ, ನನ್ನ ಪರಿಸ್ಥಿತಿ ನೋಡಿದ್ರೆ ನಮ್ಮ ಅನಂತ್ನಾಗ್ ಅವ್ರ ಥರ ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ ಅಂತ ಹಾಡು ಹೇಳ್ಕೊಂಡಿರೋದೇ ಆಗೋಯ್ತಲ್ಲಪ್ಪ ನನ್ನ ಜೀವನ. ಏನಪ್ಪ ದೇವ್ರೆ. ಇಲ್ಲ, ಒಂದು ಕೆಲಸ ಮಾಡೋಣ. ಈಗಿನ ಟ್ರೆಂಡಿಂಗ್ ರೀಲ್ಸಲ್ಲಿ ಹೊಸ ಬ್ರ್ಯಾಂಡೆಡ್ ಫೋನ್ ಕೊಟ್ಟು ಪ್ರಪೋಸ್ ಮಾಡ್ತಾರಲ್ಲ, ಹಾಗೆ ಮಾಡಿದ್ರೆ ಹೆಂಗಿದ್ರು ಅವ್ರ ಹತ್ರ ಇರೋ ಫೋನು ಅಜ್ಜಿ ಕಾಲದ್ದು. ಇಲ್ಲ, ಅವರು ಈ ಫೋನ್ ಯಾಕೆ ಕೊಟ್ರಿ ಅಂತ ಲೆಕ್ಚರ್ ಕೊಟ್ಕೊಂಡೆ ಮಾತು ಮಾರಿಸ್ಬಿಡ್ತಾರೆ. ಇಲ್ಲ, ರಿಂಗ್ ಕೊಟ್ಟರೆ ಫೋನಲ್ಲಿ 10 ರಿಂಗ್ ಕೊಟ್ರೇ ಎತ್ತೋದು ಕಷ್ಟ, ಇನ್ನು ರಿಂಗ್ ಇಟ್ಕೊಂಡು ಪ್ರಪೋಸ್ ಮಾಡಿದ್ರೆ ಒಪ್ತಾರ? ಏನಪ್ಪ ಮಾಡೋದು?
ಈ ಹುಚ್ಚಿಗೆ ಕಾರಣ ಆ ಡಾಕ್ಟ್ರ್ ಹುಡುಗಿನೇ. ಇದನ್ನ ಆದಷ್ಟು ಬೇಗ ಇಳಿಸ್ಬೇಕು. ಇಲ್ಲ ಅಂದರೆ ವಿದ್ಯೆಯಲ್ಲಿ, ಬುದ್ಧಿಲಿ, ಅಂತಸ್ತಲ್ಲಿ ನನಗಿಂತ ಜಾಸ್ತಿ ಇರೋಳು ಈ ಮನೆಗೆ ಬಂದರೆ ನನ್ನ ಸ್ಥಾನ ಕೆಳಗೆ ಹೋಗ್ಬಿಡುತ್ತೆ. ಆಗ ಆಗಕ್ಕೆ ನಾನು ಬಿಡಲ್ಲ.
ಕಮಿನ್.
ಏನು ಬಾಸ್, ಫುಲ್ ಬ್ಯುಸಿನಾ? ಹುಡುಗಿಗೆ ಹೇಗೆ ಪ್ರಪೋಸ್ ಮಾಡೋದು ಅಂತ ಪ್ರಾಕ್ಟೀಸ್ ಮಾಡಾಯ್ತಾ?
ಇಲ್ಲಿಗೆ ಪ್ರಾಣ ಸಂಕಟ ಆದರೆ ಬೆಕ್ಕಿಗೆ ಚಲ್ಲಾಟ ಅಂತೆ. ನಾನಿಲ್ಲಿ ಕಷ್ಟಪಡ್ತಾ ಇದ್ರೆ ನಿನಗೆ ಮಜಾ ಅಲ್ಲ?
ಅಯ್ಯೋ, ಇಷ್ಟಕ್ಕೆ ಯಾಕೆ ಇಷ್ಟು ಕೋಪ ಮಾಡ್ಕೋತೀರಾ? ಈಗ ಏನು ಮಾಡೋದು ಅಂತ ಹೇಳಿ.
ನನಗೆ ಲೆಟ್ರ್ ಗಿಟ್ರೆಲ್ಲ ವರ್ಕೌಟ್ ಆಗಲ್ಲ. ಏನಿದ್ರು ಡೈರೆಕ್ಟಾಗಿ ಸಿಕ್ಕಾಗ ಪ್ರಪೋಸ್ ಮಾಡೋದೇ ಬೆಸ್ಟ್.
ಹಾಗೆ ಮಾಡಿ ಬಾಸ್, ಅದೇ ಬೆಸ್ಟು. ನಿಮ್ಮ ಹುಡುಗಿ ಹೆಸರಲ್ಲಿ ದೇವ್ರ ಹತ್ರ ಹೋಗಿ ಅರ್ಚನೆ ಮಾಡಿಸಿ, ಆಮೇಲೆ ನೇರವಾಗಿ ಹೋಗಿ ಎಲ್ಲ ಹೇಳ್ಬಿಡಿ.
ಮೊದಲು ಪ್ರಪೋಸ್ ಮಾಡ್ತೀನಿ, ಅವ್ರು ಒಪ್ಕೊಂಡ್ಮೇಲೆ ಅವ್ರನ್ನೂ ಜೊತೇಲಿ ಕರ್ಕೊಂಡು ಹೋಗಿ ಅರ್ಚನೆ ಮಾಡಿಸ್ತೀನಿ.
ಅಲ್ಲ ಬಾಸ್, ದಿವ್ಯಾ ಅವ್ರ ಜೊತೆ ಅವತ್ತು ಅಷ್ಟೊತ್ತು ಕೂತ್ಕೊಂಡು ಮಾತಾಡಿದ್ರಿ, ಈಗ ನೋಡಿದ್ರೆ ಇಷ್ಟೊಂದು ಹೆದರ್ಕೋತಾ ಇದ್ದೀರಲ್ಲ.
ನಿನಗೆ ಯಾಕೆ ಅದೆಲ್ಲ ತಲೆ ಹರಟೆ? ನೀನು ನನಗೆ ಹೆಲ್ಪ್ ಮಾಡ್ತೀಯಲ್ವೋ ಅಷ್ಟೇ ಹೇಳು.
ಓಕೆ, ಈಗ ನೋಡಿ, ಹುಡುಗಿರಿಗೆ ಹೊಗಳಿದ್ರೆ ತುಂಬ ಖುಷಿ ಆಗತ್ತೆ. ನಿಮ್ಮ ಎದುರುಗಡೆ ನಿಮ್ಮ ಹುಡುಗಿ ಬಂದಾಗ ಅವ್ರನ್ನ ಚೆನ್ನಾಗಿ ಹಾಡು ಹೊಗ್ಲು ಬಿಡಿ. ಹಾಡೋದು ಅಂದರೆ ನಿಜವಾದ ಹಾಡಾಡೋಕೆ ಹೋಗ್ಬೇಡಿ, ಹೊಗ್ಳೋದು ಅಂದರೆ ಇಲ್ಲದ ಸಲ್ಲದ ಹೇಳೋದು ಅಂತ ಅಲ್ಲ.
ಈಗ ಯಾವ ಹುಡುಗಿರು ಅಷ್ಟೊಂದು ದಡ್ರಿರಲ್ಲ ಬಿಡಿ.
ಹೌದು ಹೌದು, ಈಗ ನಿನ್ನ ನೋಡಿದ್ರೆ ಗೊತ್ತಾಗುತ್ತಲ್ಲ ಹೆಣ್ಮಕ್ಳು ಎಷ್ಟು ಬುದ್ಧಿವಂತರು ಅಂತ.
ಏನು ಕಾಮಿಡಿನಾ?
ಅಯ್ಯೋ ಇಲ್ಲಮ್ಮ, ನಿಜನೇ ಹೇಳ್ತಾ ಇದ್ದೀನಿ. ಈಗ ನೋಡು, ಈ ಮನೆಯಲ್ಲಿ ಎಲ್ಲ ಕೆಲಸನೂ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದೆಯೋ ಅಷ್ಟೇ ಚೆನ್ನಾಗಿ ಆಫೀಸ್ ಕೆಲಸನೂ ನಿಭಾಯಿಸ್ತಾ ಇಲ್ವಾ?
ನನ್ನ ಕತೆ ಬಿಡಿ, ನಿಮ್ಮ ಹುಡುಗಿ ವಿಷಯ ಹೇಳಿ.
ಅದು ನಿನ್ಗೆ ಯಾಕೆ ಹೇಳಬೇಕು?
ಸರಿ, ನನ್ಗೆ ಹೇಳೋದು ಬೇಡ, ನಿಮ್ಮ ಹುಡುಗಿಗೆ ಹೇಳಿ. ಈಗ ಇಲ್ಲಿ ನೋಡಿ, ಅಯ್ಯೋ ಇಲ್ಲಿ ನೋಡಿ ಸರ್, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹಾಗೆ ನೋಡ್ತಾ ನೋಡ್ತಾ ನಿಮ್ಮ ಮನಸ್ಸಲ್ಲಿರೋ ಭಾವನೆ ಎಲ್ಲ ಹೇಳ್ಕೊಳ್ಳಿ. ನಿಮ್ಮ ಕಣ್ಣಿನ ಕಾಂತಿ ಬೆಳಕಲ್ಲಿ ಇಡೀ ಜೀವನ ನಿಮ್ಮ ಕೈ ಹಿಡಿದು ನಡೆಯೋಣ ಅಂತ ಅನಿಸುತ್ತೆ. ನಿಮ್ಮ ನಗು ಬಗ್ಗೆ ಏನು ಅಂತ ಹೇಳಲಿ, ನೀವು ನಕ್ರೆ ಹುಣ್ಣಿಮೆ ಚಂದ್ರನ ಬೆಳಕು ಹರಿದಾಗತ್ತೆ.
ನಿನ್ನ ಧ್ವನಿ ಕೇಳ್ತಾ ಇದ್ರೆ ಕೊಳಲಿನ ನಾದ ಕೇಳಿದಾಗ ಆಗ್ತಾ ಇದೆ, ಮನ್ಸು ಅರಳುತ್ತೆ. I feel out of the world.
ಥೋ, ಮತ್ತೆ ಈ ಇಂಗ್ಲೀಷ್ಗೆ ಬಂದ್ರಲ್ಲ ಸರ್.
ನಾನು ನಿನ್ನೂ ನೋಡ್ತಾ ಇದ್ದೀನಲ್ವಾ? I am sorry, I am out. ನನಗಿದೆಲ್ಲ ಆಗಲ್ಲಪ್ಪ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ ಎದುರುಗಡೆ ವ್ಯಕ್ತಿ ಮನಸ್ಸಲ್ಲಿ ಏನು ಭಾವನೆ ಇದೆ ಅಂತ ಗೊತ್ತಾಗೋದಾದ್ರೂ ಹೇಗೆ ಸರ್?
ಬೇರೆ ಏನಾದರೂ ಹೇಳಮ್ಮ, ನನಗೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳೋದಕ್ಕೇ ಭಯ ಆಗ್ತಾ ಇದೆ. ಇನ್ನು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಹೇಗೆ ಹೇಳ್ತೀನಿ ನಾನು?
ಹಾಗಾದರೆ ಒಂದು ಕೆಲಸ ಮಾಡಿ, ಜಾಸ್ತಿ ಯೋಚನೆ ಮಾಡಬೇಡಿ, ಫೋನ್ ತಗೊಂಡು ಕಾಲ್ ಮಾಡಿ ಡೈರೆಕ್ಟಾಗಿ ಎಲ್ಲ ವಿಷಯ ಹೇಳ್ಬಿಡಿ.
ಏನಂತ ಹೇಳೋದು?
ನಾನಿದ್ದೀನಲ್ಲ ಸರ್ ಇಲ್ಲಿ, ನಾನು ಹೇಳ್ಕೊಡ್ತೀನಿ. ನಿಮಗೆ ನಿಮ್ಮ ಹುಡುಗಿ ಹೆಸರು ಹೇಳೋಕ್ಕೆ ಇಷ್ಟ ಇಲ್ಲ, ಇನ್ನೇನು ಹೇಳ್ತೀರಾ? ಓಕೆ ಕೇಳಿ, ನಾನು ಹೇಳ್ಕೊಟ್ಟಂಗೆ ಹೇಳಿ, ಸರಿನಾ? ಹೇಗೆ ಹೇಳಲಿ ನಾನು ನನ್ನ ಮನಸ್ಸಿನ ಭಾವನೆಗಳು? ನಿನ್ನ ಪ್ರೇಮದ ಬಲೆಯಲ್ಲಿ ಸಿಲುಕಿದ ಮನವೆಲ್ಲ ತಳಮಳ. ನನ್ನೊಲುಮೆಯ ಗೆಳತಿ, ನಾ ಹೇಳದೆ ನೀ ಅರಿವೆಯ, ಸಾಹಸಕ್ಕೆ ಇಳಿಯುವೆಯ. ಕಾಣುವುದು ನನ್ನೆದೆಯ ತುಂಬ ನಿನ್ನದೇ ಒಲವು. ಇಷ್ಟು ಹೇಳಿ ಸರ್, ನಿಮ್ಮ ಹುಡುಗಿ ನಿನ್ನ ಹೋಗ್ತಾ ಇದ್ರೆ ಅವಾಗ ಕೇಳಿ.
ನಿನ್ನ ಪ್ರೇಮದ ಬಲೆಗೆ ಸಿಲುಕಿ ಮನಸ್ಸು ತಳಮಳ, ನಿನ್ನ ನೋಡುತ್ತಾ ನಾ ಆಗಿಹೆ ನಿನ್ನೊಲುಮೆಯ ಅರಸಿನಿ ಅರಿವೆಯ ಮನಸ್ಸಿನ ತಳಮಳವ, ನೀ ಇಣುಕಿ ನೋಡು ಕಾಣುವೆ ನನ್ನೆದೆಯ ತುಂಬ.
ಏನು ಸರ್ ನೀವು ಒಳ್ಳೆ ಸ್ಕೂಲ್ ಮಕ್ಕಳು ಪದ್ಯ ಹೇಳೋವಾಗ ಹೇಳ್ತಾ ಇದ್ದೀರಾ. ಓಕೆ ಸರ್, ಟೈಮ್ ವೇಸ್ಟ್ ಮಾಡೋದು ಬೇಡ. ಫೋನ್ ತಗೊಳ್ಳಿ, ನನ್ನ ಕಣ್ಣೆದುರುಗಡೆನೆ ಅವ್ರಿಗೆ ಫೋನ್ ಮಾಡಿ. ನಿಮ್ಗೇನು ಅನ್ಸುತ್ತೋ ಅದನ್ನು ಹೇಳ್ಬಿಡಿ ಸರ್. ಪ್ಲೀಸ್ ಹೇಳಿ ಸರ್, ಫೋನ್ ತಗೊಳ್ಳಿ ಸರ್.